ಒಂದು ಸ್ಪೆಷಲ್ ಆದ ಒಂದು ಫಸ್ಟ್ ಟೈಮ್ ಎವರ್ ಅನ್ನೋ ಥರದೊಂದು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಏನದು ಫಸ್ಟ್ ಟೈಮ್ ಎವರ್ ಅಂತಂದರೆ, ನಮ್ಮ ಟ್ರೇಲರ್ ಡಿಸೆಂಬರ್ 15ನೇ ತಾರೀಕು ರಿಲೀಸ್ ಮಾಡ್ತಾಯಿದ್ದೀವಿ 45ದು. ಇದರ ಸ್ಪೆಷಾಲಿಟಿ ಏನಂದರೆ, ಈ ಟ್ರೇಲರು ಒಂದು ಈವೆಂಟು ಬೆಂಗಳೂರಲ್ಲಿ ನಡೀತಾ ಇದೆ ವಿದ್ಯಾಪೀಠ ಸರ್ಕಲಲ್ಲಿ. ಬಟ್ ಒಂದು ಇವೆಂಟ್ ನಡೆಯೋ ಟೈಮಲ್ಲೇ ಅಟ್ ಎ ಟೈಮ್ 7 ಸ್ಟೇಟ್ಸಲ್ಲಿ ಒಂದೇ ಟೈಮ್ಗೆ ಈ ಟ್ರೇಲರು ಪ್ರಸಾರ ಆಗುತ್ತೆ. ಸಾರಿ, 7 ಡಿಸ್ಟ್ರಿಕ್ಟಲ್ಲಿ, I'm so sorry, 7 districts of ಕರ್ನಾಟಕದಲ್ಲಿ ಈ ಟ್ರೇಲರು ಒಂದೇ ಟೈಮ್ಗೆ ಪ್ಲೇ ಆಗುತ್ತೆ. ಹೇಗೆ ಅಂತಂದರೆ, ಇಲ್ಲಿ ಟೆಂಟೇಟಿವ್ ಟೈಮ್ ನಾನು ಹೇಳ್ತೀನಿ, ಬಟ್ ಈಗ ಒಂದು ಫಾರ್ ಎಕ್ಸಾಂಪಲ್ ಒಂದು 7:45 ಹಂಗೆ ಕರ್ನಾಟಕದಲ್ಲಿ ಓಪನ್ ಮಾಡಿದ್ರೆ, ಮೈಸೂರಲ್ಲಿ ಒಂದು ಥಿಯೇಟ್ರಲ್ಲಿ ಎಲ್ಲ ಅಭಿಮಾನಿಗಳಿಗೂ ನಾವು ಒಂದು ಪಾಸಸ್ ಥರ ಮಾಡ್ತಾಯಿದ್ದೀವಿ. ಆ ಪಾಸಸ್ ಅವೈಲೇಬಲ್ ಇರುತ್ತೆ, ಅದ್ರ ಡೀಟೇಲ್ಸ್ ನಾನು ಮತ್ತೆ ಕೊಡ್ತೀನಿ. ಆ ಪಾಸಸ್ ಅವೈಲೇಬಲ್ ಇರೋರೆಲ್ಲ ಪಾಸಸ್ ತೊಗೊಂಡ್ರೆ ಆ ಥಿಯೇಟ್ರಲ್ಲಿ ಇಲ್ಲಿ ಏನು ಬೆಂಗಳೂರಲ್ಲಿ ಇವೆಂಟ್ ನಡೀತಾ ಇರುತ್ತೆ, ಈ ಇವೆಂಟಿನ ಕಂಪ್ಲೀಟ್ ಲೈವು ಆ ಥಿಯೇಟ್ರಿಗೆ ಹೋಗುತ್ತೆ. ಸೊ ಈ ಇವೆಂಟಲ್ಲಿ ಟ್ರೇಲರ್ ರಿಲೀಸ್ ಮಾಡೋದಕ್ಕೆ ಒಂದು ಹಾಫ್ ಆನ್ ಅವರ್ ಮುಂಚೆಯಿಂದ ಸ್ಟಾರ್ಟ್ ಮಾಡಿದೆ ಅಂದರೆ ಹಾಫ್ ಆನ್ ಅವರ್ ಲೈವು ಅಲ್ಲಿರೋ ಅಭಿಮಾನಿಗಳೆಲ್ಲರೂ ಇದನ್ನು ನೋಡ್ಬೋದು ಮೈಸೂರಲ್ಲಿ. ಅಲ್ಲಿಂದ ಕೂತ್ಕೊಂಡು they can watch ಶಿವಣ್ಣ, Raj B Shetty ಅವರು, ಉಪ್ಪಿ ಸರ್ ಅವ್ರು ಮಾತಾಡೋದೆಲ್ಲರೂ. ಸೊ ಶಿವಣ್ಣ ಅವರು ಇಲ್ಲಿಂದನೇ ಮೈಸೂರಿನ ಅಭಿಮಾನಿಗಳನ್ನ ವಿಶ್ ಮಾಡ್ತಾರೆ, ಹುಬ್ಳಿನ ಅಭಿಮಾನಿಗಳನ್ನ ವಿಶ್ ಮಾಡ್ತಾರೆ, ಮಂಗಳೂರಿನ ಅಭಿಮಾನಿಗಳನ್ನ ವಿಶ್ ಮಾಡ್ತಾರೆ. ಸೊ ಅಟ್ ಎ ಟೈಮ್ ಒಂದೇ ಟೈಮಿಂದ ಎಲ್ಲ ಡಿಸ್ಟ್ರಿಕ್ಟಿನ ಅಭಿಮಾನಿಗಳನ್ನ ಶಿವಣ್ಣ ಅವರು, Raj B Shetty ಅವರು, ಉಪ್ಪಿ ಸರ್ ವಿಶ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ಟ್ರೇಲರ್ ಪ್ಲೇ ಮಾಡಿದಾಗ ಅಲ್ಲಿ ಕ್ಯೂಬಲ್ಲಿ ಕೂಡ ಪ್ಲೇ ಮಾಡೋಕ್ಕೆ ವ್ಯವಸ್ಥೆ ಮಾಡಿರ್ತೀವಿ. ಸೊ ಅಲ್ಲಿರೋ ಅಭಿಮಾನಿಗಳಿಗೆ ಸೇಮ್ ಟೈಮಲ್ಲಿ ಅವರು ಕೂಡ ಅಲ್ಲಿ ಥಿಯೇಟ್ರಲ್ಲಿ ನೋಡ್ಬೋದು. ಸೊ ಒಂದೇ ಟೈಮ್ಗೆ we are planning to launch the trailer first ever in 7 districts together. This is the first time we are doing. ಇದು ಎಲ್ಲರ ಕಡೆ ವಿಚಾರಿಸಿದ್ವಿ, ಕ್ಯೂಬಲ್ಲೂ ವಿಚಾರಿಸಿದ್ವಿ, ಸ್ವಲ್ಪ ಚಾಲೆಂಜಸ್ ಇದೆ ಒಂದೇ ಟೈಮ್ ಲೈವ್ ಹೆಂಗೆ ಸ್ಟ್ರೀಮಿಂಗ್ ಮಾಡೋದಂತ. ಸೊ ಇಂಡಿಯಾದಲ್ಲಿ ಯಾರೂ ಇದನ್ನು ಟ್ರೈ ಮಾಡಿಲ್ಲ. So we are trying for the first time live streaming error ಬರದೆ ಅವ್ರಿಗೆ ಇದೆಲ್ಲ ಕರೆಕ್ಟಾಗಿ ಅಭಿಮಾನಿಗಳಿಗೇನೋ ತೊಂದರೆ ಆಗದೆ ಅದು ಲೈವ್ ಹೋಗೋದಕ್ಕೆ technically we are very strong. ಅದನ್ನೆಲ್ಲ ಟೀಮ್ ಜೊತೆ ಮಾತಾಡ್ತಾ ಇದ್ದೀವಿ. ನವರಸನ್ ಅವ್ರ ಜೊತೆಲಿದ್ದಾರೆ, ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ಬನ್ನಿ ಸರ್, ನೀವು ಮಾತಾಡ್ಬೇಕು ಇದ್ರ ಬಗ್ಗೆ, ಹೇಗೆ ಏನೇ ಡೀಟೇಲ್. ಸರ್. ಸರ್, ಇದು 7 ಡಿಸ್ಟ್ರಿಕ್ಟ್ಸು: ಮೈಸೂರು, ಮಂಗಳೂರು, ಶಿವಮೊಗ್ಗ, ತುಮಕೂರು, ದಾವಣಗೆರೆ, ಹೊಸಪೇಟೆ, ಹುಬ್ಳಿ. ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಟ್ರೈಲರ್ ಲಾಂಚ್ ಬಗ್ಗೆನೇ ಒಂದು ಪ್ರೆಸ್ ಮೀಟ್ ಮಾಡಬೇಕು ಅಂದರೆ, ಈ ನಾರ್ಮಲ್ ಟ್ರೈಲರ್ ಲಾಂಚಿಗೆ ಪ್ರೆಸ್ ಮೀಟ್ ಅವಶ್ಯಕತೆ ಇರೋ, ಯಾಕಂದ್ರೆ ಡೇಟ್ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಬಟ್ ಒಂದು ಯಾರು ಟ್ರೈ ಮಾಡದಿರೋ ಅಂಥ ಒಂದು ಕಾನ್ಸೆಪ್ಟನ್ನ ಟ್ರೈ ಮಾಡೋಣ ಅಂತೇಳಿ ತುಂಬ ದಿವಸದಿಂದ ಇದರಿಂದ ವರ್ಕ್ ಮಾಡಿ, ಇಂಡಿಯಾದಲ್ಲೇ ಇಲ್ಲಿವರೆಗೂ ಯಾರು ಟ್ರೈ ಮಾಡದಿರೋ ಅಂಥದ್ದನ್ನು ಇವಾಗ ಫಸ್ಟ್ 45 ಟೀಮು ಟ್ರೈ ಮಾಡ್ತಿದೆ. At a time in 7 districts, including ಸೇರೆ ಬೆಂಗಳೂರು ಸೇರೆ 8 places at a time event ನಡೆಯುತ್ತೆ. ಬಟ್ ಅವ್ರಿಗೆ ವರ್ಚುವಲ್ ಆಗಿರ್ತಾರೆ, ಇಲ್ಲಿ ರಿಯಲ್ ಆಗಿರ್ತಾರೆ. ಬಟ್ ಇಬ್ಬರಿಗೂ ಕನೆಕ್ಷನ್ ಇರುತ್ತೆ. ಅಂದರೆ ಅಲ್ಲಿ ಥಿಯೇಟ್ರಲ್ಲಿರೋ ಆಡಿಯನ್ಸ್ನು ಇಲ್ಲಿ ಶಿವಣ್ಣ ಆಗ್ಬೋದು, ಉಪ್ಪಿ ಸರ್ ಆಗ್ಬೋದು, Raj B Shetty ಅವ್ರು ಆಗ್ಬೋದು, ಇಡೀ ಟೀಮು ಅವ್ರನ್ನ ಅಡ್ರೆಸ್ ಮಾಡಿ ಅವ್ರ ಜೊತೆನೂ ಮಾತಾಡ್ಬೋದು. ಇಲ್ಲಿರೋರು ಅಲ್ಲಿಂದ ಆ ಥರ ಇವಾಗ ಲೈವ್ ನಾವಿಬ್ಬರು ಆಪೋಸಿಟ್ ಹೆಂಗೆ ಕೂತಿದ್ದೀವೋ ಇದೇ ಫೀಲ್ ಕೊಡಬೇಕು ಅಂತೇಳಿ ಅದು ಥಿಯೇಟ್ರ್ ಸ್ಕ್ರೀನಲ್ಲೇ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಕ್ಯೂಬ್ ಅವ್ರ ಹತ್ರ ಎಲ್ಲ ಕರೆಸಿ ಒಂದೆರಡು ಮೂರು ಮೀಟಿಂಗ್ ಆಗಿ ಈಗ ಸ್ಪೆಷಲ್ ಟೆಕ್ನಿಷಿಯನ್ಸ್ನ ಚೆನ್ನೈಯಿಂದೆಲ್ಲ ಕರೆಸ್ತಾ ಇದ್ದೀವಿ. ಇದೇನಾದರೂ ಆಯಿತು ಅಂದರೆ this is the first movie ಈ ಇಂಡಿಯಾದಲ್ಲಿ ಈ ಥರ ಒಂದು ಇವೆಂಟ್ ಮಾಡ್ತಾ ಇರೋದು. This is the special. ಅದು ನಮ್ಮ ರಮೇಶ್ ರೆಡ್ಡಿ ಸರ್, Arjun Janya ಸರ್ ಒಂದು ಇಷ್ಟು ವರ್ಷಗಳ ಈ ಸಿನಿಮಾ ಮೇಲೆ ಕಷ್ಟಪಟ್ಟು ಜರ್ನಿ ಮಾಡ್ಕೊಂಡ್ಬಂದಿದ್ದಾರೆ. ಬಟ್ ಆ ಇದನ್ನು ಎಫೆಕ್ಟ್ನ ಎಲ್ಲ ಜನ ನೋಡಬೇಕು ಅನ್ನೋದು ಆಸೆ ಅಷ್ಟೇ.
ಈ ಟ್ರಯಲ್ ಅಂಡ್ ಎರರ್ ಈ ಇವೆಂಟ್ ಬಿಫೋರ್ ಯಾವಾಗ ಪ್ಲಾನ್ ಮಾಡ್ಕೊಂಡಿದ್ದಾರೆ?
ಯಾವುದು ಟೆಸ್ಟಾ?
ಈ ಟೆಸ್ಟ್ ಟ್ರಯಲ್ ಎರರ್.
ಟೆಸ್ಟ್ ಏನಿಲ್ಲ, ಅವರು ಆಲ್ರೆಡಿ 2-3 ಡೇಸಲ್ಲೇ ಮಾಡೋಕ್ಕೆ ರೆಡಿ ಇದ್ದಾರೆ.
ಯಾಕಂದರೆ ಇದು ತುಂಬ ನಿರೀಕ್ಷೆ ಇರುವಂಥದ್ದು ಸಿನಿಮಾ, ಬಟ್ ಅದಕ್ಕೆಲ್ಲೂ ಯಾವುದೋ ಆ ಥರ ಇದಾಗಬಾರ್ದು ಅಂತ ಒಂದಷ್ಟು ಮುಂಚೆನೇ ಆಗಬೇಕು ಪ್ರಿಪ್ರೇಷನ್. ಅದಕ್ಕೆ ಏನಾದ್ರು ವ್ಯವಸ್ಥೆ ಯಾವ
ಎಲ್ಲ ಟೆಕ್ನಿಷಿಯನ್ಸ್ ಇವಾಗ ಚೆನ್ನೈಯಿಂದ ಆಲ್ರೆಡಿ ನಾವು ಮಾತಾಡಿದ್ದೀವಿ, ಅವರು ಬರ್ತಾರೆ. ಬಂದು ಥಿಯೇಟ್ರ್ ಇವ್ರ ಜೊತೆ ಎಲ್ಲ ಮಾತಾಡಿದ್ವಿ, UFO cube ಜೊತೆ ಮಾತಾಡಿದ್ವಿ. ಅವ್ರಿಗೂ ಇದು ಚಾಲೆಂಜ್ ಇದು. ಯಾಕಂದರೆ ಇಲ್ಲಿವರೆಗೂ ಇಂಡಿಯಾದಲ್ಲಿ ಯಾರೂ ಮಾಡಿಲ್ಲ. ಇದ್ರನ್ನ ನಾವು ಇಂಡಿಯಾದಲ್ಲಿ ಮಾಡಿದ್ರೆ it will be landmark. Next ಮಾಡೋರ್ಗು
ನೀವು ಹೇಳ್ದಂಗೆ ನಾವು ಒಂದು ಟೆಸ್ಟ್ ರನ್ ಮಾಡ್ತಾಯಿದ್ದೀವಿ ಸರ್. ಅದು ಸರ್ ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲೇ ಒಂದು ಥಿಯೇಟ್ರಲ್ಲಿ ಥಿಯೇಟ್ರ್ ಟು ಥಿಯೇಟ್ರ್ ಹೆಂಗೆ ಹೋಗುತ್ತೆ, ಏನೇನು ಡಿಲೇ ಸೆಕೆಂಡ್ಸ್ ಬರುತ್ತಾ, ಅದು ಬಂದರೆ ಹೆಂಗೆ ಮ್ಯಾನೇಜ್ ಮಾಡೋದು, ಏನೇನು ಚಾಲೆಂಜಸ್ ಬರುತ್ತೆ, ಇನ್ನೊಂದು 3-4 ದಿನದಲ್ಲಿ ಮಾಡ್ತಾಯಿದ್ದೀವಿ. ಅದಾದಮೇಲೆ 15ನೇ ತಾರೀಕು ಇರೋದ್ರಿಂದ ಮಧ್ಯಾಹ್ನನೇ ಒಂದು ಟೆಸ್ಟ್ ರನ್ ಮತ್ತೆ ಮಾಡ್ತೀವಿ 15ನೇ ತಾರೀಕು.
ಡೆಫರ್ಡ್ ಲೈವ್ ಆಗ್ಬಿಟ್ರೆ ಕಷ್ಟ, ಅದಕ್ಕೋಸ್ಕರ ಮತ್ತೆ ಆಗ್ಬಿಟ್ರೆ Benefit ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, very true sir.
ಮಿಲನ್ ಟೈಮಲ್ಲಿ ಈ ಥರದೊಂದು ಸಣ್ಣ ಪ್ರಯೋಗ ಮಾಡಿದ್ರು.
ಹೌದು, ಓಕೆ
ಸುದೀಪ್ ಸರ್ ಇರಲಿಲ್ಲ. ಅಲ್ಲಿಂದ ಇದ್ರಲ್ಲಿ GT mall ಆಗಿತ್ತು.
ಓಕೆ
ಅಲ್ಲಿಂದ ಒಂದು ಲೈಫ್ ಅದು ಸಕ್ಸಸ್ ಆಗಿಲ್ಲ. ಅದು ಅಂದ್ರೆ ಟ್ರಯಲ್ ಅಂಡ್ ಎರರ್ ಆಗಿತ್ತು ಅದು.
ಓಕೆ.
ಪಾಪ ಇದು ದುಬೈಯಿಂದ ಮಾಡಿದ್ರು.
ಇಲ್ಲ, ಇವತ್ತಿನ ದಿನಕ್ಕೆ it's possible.
Arjun Janya,
ಅಲ್ಲ, ಲೈವ್ ಕಾರ್ಯಕ್ರಮಗಳೆಲ್ಲ ಮಾಡುವ ಇದು ಇರೋದ್ರಿಂದ ಇದೇನು ಅಂತ ದೊಡ್ಡ ಅಲ್ಲ, live
how will this benefit? ಅಂದ್ರೆ
Yes sir, you are right.
ಚಾನೆಲ್ಗಳೆಲ್ಲ ಇಲ್ಲ ಮಾಡ್ತಾರಲ್ಲ ಲೈವ್.
ಅಲ್ಲ, ಅದು ಕ್ಯೂಬಲ್ಲಿ ಮಾಡೋದು ತುಂಬ ಕಷ್ಟ.
ಅದ ಕ್ಯೂಬಲ್ಲಿ ನೀವು ಇದು ಅನುಸರಿಸಿರೋದ್ರಿಂದ ಇಲ್ಲ ಅಂದರೆ ನೀವು ಲೈವ್
ಲೈವ್ ನಾವು ಟೆಕ್ನಿಕ್ ಇದೆ.
Correct.
ದೊಡ್ಡ
Correct correct.
Sir, benefit ಏನು ಇದರಿಂದ ನಿಮಗೆ?
ಮೇಡಮ್, ಇದು ಈಗ ಒಂದು ಟ್ರೇಲರ್ ಒಂದು ಟೈಮಲ್ಲಿ ರಿಲೀಸ್ ಮಾಡ್ತೀವಿ. ಬೆಂಗಳೂರಲ್ಲಿ ಯೂಟ್ಯೂಬಲ್ಲೆಲ್ಲ ನೋಡ್ಬೋದು. ಬಟ್ ಅಭಿಮಾನಿಗಳು ಎಲ್ಲೆಲ್ಲಿದ್ದಾರೆ ಅವ್ರುಗಳು ಇವ್ರನ್ನೆಲ್ಲ ನೋಡಬೇಕು ಅಂತ ಆಸೆ ಇರುತ್ತಲ್ಲ ಮೇಡಮ್. ಶಿವಣ್ಣ ಅವ್ರ ಜೊತೆ ನೋಡೋಕ್ಕೆ ಎಲ್ಲರೂ ಬೆಂಗಳೂರಿಗೆ ಬರೋಕ್ಕಾಗೋದಿಲ್ಲ, ಹೊಸಪೇಟೆಯಿಂದ ಬರೋಕ್ಕಾಗೋದಿಲ್ಲ. ಸೊ ಆ ಅಭಿಮಾನಿಗಳನ್ನು we want to attend directly live to live. But ಎಲ್ಲ ಕಡೆ ನಾವು ಒಂದು ಅಟ್ ಎ ಟೈಮ್ ಹೋಗೋಕ್ಕಾಗೋದಿಲ್ಲ. ಸೊ ಒಂದು ಟೈಮ್ಗೆ let us use this technology and meet all the fans everywhere ಅನ್ನೋದು ಶಿವಣ್ಣ ಅವರ ಎಲ್ಲರ ಆಸೆ ಆ್ಯಂಡ್ ಅಭಿಮಾನಿಗಳ ಆಸೆನೂ ಕೂಡ. ಈ ಫಿಲ್ಮ್ಗೆ ಅವ್ರು ತುಂಬ ಸಪೋರ್ಟ್ ಮಾಡ್ತಾರೆ ಎಲ್ಲ ಅಭಿಮಾನಿಗಳು. ಸೊ ಅವ್ರಿಗೋಸ್ಕರ ನಾವೇನಾದರೂ ಮಾಡೋಣ ಅಂತ ಇದೊಂದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ ಮೇಡಮ್. ಅಂದರೆ ಅವ್ರು they want to celebrate the trailer only. ಒಂದು ಸಿನಿಮಾ ರಿಲೀಸ್ ಥರ they want to celebrate ಅಂತ.
ಅಂದ್ರೆ ಪರ್ಸನ್ ಟು ಪರ್ಸನ್, ಅಂದ್ರೆ ಅಲ್ಲಿ ಹೋಗಿ ನೀವು ಮೀಟ್ ಮಾಡಕ್ ಇಷ್ಟ ಇಲ್ವಾ ಫ್ಯಾನ್ಸ್ನ ಆ ಥರ?
ಖಂಡಿತ, ಫಿಲ್ಮ್ ರಿಲೀಸ್ ಆದಮೇಲೆ we'll have a success tour, definitely we'll go there. ಟ್ರೇಲರ್ಗೆ ಯಾರೂ ಮಾಡಿಲ್ವಲ್ಲ ಮೇಡಮ್. ಸೊ ಫಿಲ್ಮ್ ರಿಲೀಸ್ ಆದಮೇಲೆ ಎಲ್ಲರೂ ಮಾಡ್ತಾರೆ. ಟ್ರೇಲರ್ಗೆ ನಾವು ಅವ್ರ ಜೊತೆ ಕನೆಕ್ಟೆಡ್ ಆಗಿರೋಣ ಅನ್ನೋ ಆಸೆ.